ಆದಾಯ ಮೀರಿ ಅಕ್ರಮ ಆಸ್ತಿ ಗಳಿಕೆ ಕೇಸ್ನಲ್ಲಿ ಡಿ ಕೆ ಶಿವಕುಮಾರ್ಗೆ ರಿಲೀಫ್ ಸಿಕ್ಕಿದೆ. dk shivakumar ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ ಹೈಕೋರ್ಟ್ನಿಂದ ಡಿ ಕೆ ಶಿವಕುಮಾರ್ಗೆ. ಸಿಬಿಐ ಹಾಗೂ yatnal ಅರ್ಜಿಯನ್ನು ವಜಾಗೊಳಿಸಿ ಆದೇಶ ಮಾಡಲಾಗಿದೆ. ಇದೊಂದು ಬಿಗ್ ರಿಲೀಫ್ ಇದು. ಬಸನಗೌಡ ಪಾಟೀಲ್ yatnal ಹಾಗೂ ಸಿಬಿಐ ಎರಡೂ ಕಡೆಗಳಿಂದಲೂ ಕೂಡ ಕೋರ್ಟ್ಗೆ ಅರ್ಜಿ ಸಲ್ಲಿಸಲಾಗಿತ್ತು. dk shivakumar ಅವರು ಅಕ್ರಮ ಆದಾಯವನ್ನು ಮಾಡಿದ್ದಾರೆ, ಆದಾಯ ಮೀರಿ ಆಸ್ತಿ ಮಾಡಿದ್ದಾರೆ ಅಂತ ಹೇಳಿ. ಸೊ ಈ ಕುರಿತಂತೆ ಸಿ ಬಿ ಐ ತನಿಖೆ ಮಾಡ್ತಾ ಇತ್ತು. ಆನಂತರದಲ್ಲಿ ಕ್ಯಾಬಿನೆಟ್ನಲ್ಲಿ ತೀರ್ಮಾನವನ್ನು ತೆಗೆದುಕೊಂಡು ಅದನ್ನು ರದ್ದುಗೊಳಿಸಲಾಗಿತ್ತು. ಹೀಗಾಗಿ ಅದರ ವಿರುದ್ಧ ಅವಕಾಶ ಕೊಡಬೇಕು ಅಂತ ಹೇಳಿ ಹೈಕೋರ್ಟ್ಗೆ ಎರಡೂ ಅರ್ಜಿಗಳು ಸಲ್ಲಿಕೆ ಆಗಿತ್ತು. ಹೈಕೋರ್ಟ್ ತೀರ್ಪಿನ ಬಗ್ಗೆ dk shivakumar ಮೊದಲ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಸರ್ಕಾರದ ತೀರ್ಮಾನ ಸರಿ ಇದೆ ಅಂತ ಹೇಳಿ ಕೋರ್ಟ್ ಹೇಳಿದೆ. ಲೋಕಾಯುಕ್ತ ನಮ್ಮ ಮೇಲಿನ ತನಿಖೆಯನ್ನು ಮುಂದುವರಿಸುತ್ತೆ. ನನ್ನ ಆಸ್ತಿ ವಿಚಾರ ನನಗೆ ಗೊತ್ತಿದೆ, ದಾಖಲೆ ಸಲ್ಲಿಸಲಾಗಿದೆ. ನಮಗೂ ನ್ಯಾಯಾಲಯ ಇದೆ, ಅವ್ರಿಗೂ ಇದೆ. ನಾನು ಜೈಲಿನಲ್ಲಿದ್ದಾಗಲೂ ಕುಗ್ಗಿಲ್ಲ, ಈಗಲೂ ಕುಗ್ಗೋದಿಲ್ಲ ಅಂತ ಹೇಳಿ ಬ ಒಂದು ವಿಶ್ವಾಸದ ಮಾತುಗಳನ್ನು ಹೇಳಿದ್ದಾರೆ.
ಹಿಂದೆ ನನಗೆ P M L A case ಹಾಕಿ ಜೈಲಿಗೂ ಕಳಿಸಿದ್ರು, ಜೈಲು ನೋಡಾಯಿತು. ಬಟ್ ಅವತ್ತು ಹೇಳಿದೆ ನನಗೆ ನ್ಯಾಯ ಸಿಗ್ತದೆ ಅಂತ. ಅಲ್ಲೂ ಕೂಡ ನನಗೆ ಇ ಡಿ ಕೇಸು ವಜಾ ಆಯಿತು. ಸೊ ನಾನೇನು ತಪ್ಪು ಮಾಡಿಲ್ಲ ಅಂತ ಅವತ್ತು ವಾದ ಮಾಡಿದ್ದೀನಿ, ಇವತ್ತು ವಾದ ಮಾಡಿದ್ದೀನಿ. ಇವತ್ತು ಜಯ ನನಕಿನ್ನ ಹೆಚ್ಚಾಗಿ ಕರ್ನಾಟಕ ರಾಜ್ಯದ ಸರ್ಕಾರಕ್ಕೆ. ನಮ್ಮ ಮುಖ್ಯಮಂತ್ರಿಗಳು ಇದು ಸಿ ಬಿ ಐ ಕೊಟ್ಟಿದ್ದು ಸರಿ ಇಲ್ಲ, ಅವರು ತನಿಖೆ ಮಾಡಬೇಡಿ ಅಂತ ಹೇಳಲಿಲ್ಲ. ತನಿಖೆನ ಎಲ್ಲ ಕೇಸು ಲೋಕಾಯುಕ್ತಕ್ಕೆ ತೆಗೆದುಕೊಂಡಂಗೆ ಲೋಕಾಯುಕ್ತಕ್ಕೆ ಕೊಡಿ ಅಂತ ಹೇಳಿ ಲೋಕಾಯುಕ್ತಕ್ಕೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಈಗ ಅದೇ ಲೋಕಾಯುಕ್ತದವರು ಅದನ್ನು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ನಾನು ಪೇಪರ್ಸ್ ಕೊಟ್ಟಿದ್ದೀನಿ, ಮೊನ್ನೆ ನನಗೂ ಸಮನ್ ಮಾಡಿದರು, ನಾನು ಹೋಗಿದ್ದೆ. ಹೋಗಿ ನಾನು ಸಮನ್ ಮಾಡಿ ಅವ್ರಿಗೆ ಉತ್ತರವನ್ನು ಕೊಡ್ತಾ ಇದ್ದೀನಿ. ಈ ಮಧ್ಯದಲ್ಲಿ ಸಿ ಬಿ ಐನವರು ನಮ್ಗೆ ಕೊಟ್ಟಿರೋ ಹಕ್ಕು ಇದನ್ನು ನೀವು ಕೊಡಬಾರ್ದು, ನೀವು ಕೊಟ್ಟಿದ್ದು ಸರಿ ಇಲ್ಲ, ನಾವು ಅರ್ಧ ಇನ್ವೆಸ್ಟಿಗೇಷನ್ ಮಾಡಿದ್ದೀವಿ ಅಂತ ಹೇಳಿದರು. ಯಾವ ಅರ್ಧ ಇನ್ವೆಸ್ಟಿಗೇಷನ್ ಮಾಡಿದ್ರು, ನನ್ನೇ ಸಮನ್ ಮಾಡಿಲ್ಲ ಅವರು. ಹಿಂದೆ ನನಗೆ.